ಕಳೆದ ಒಂದು ತಿಂಗಳಿಂದ ತಾವು ಪ್ರಚಾರ ನಡೆಸಿದ್ರಿ, ಹೇಗಿತ್ತು?
ಕಳೆದ ಒಂದು ತಿಂಗಳಿಂದ ಅಂದರೆ ಟಿಕೆಟ್ ಸಹೋದರಿ ಪ್ರಿಯಾಂಕಾ ಅವರಿಗೆ ಘೋಷಣೆ ಆದ ತಕ್ಷಣದಿಂದ ನಾವು ಪ್ರಚಾರ ಕಾರ್ಯವನ್ನು ಪ್ರಾರಂಭ ಮಾಡಿದ್ವಿ. ಎಲ್ಲ ಕಡೆ ಸಾಧ್ಯದಷ್ಟು ಎಲ್ಲ ಗ್ರಾಮಗಳಿಗೆ ಸಾಧ್ಯದಷ್ಟು ಭೇಟಿ ಮಾಡುವ ಮೂಲಕ ಜನರಿಗೆ ನೇರವಾಗಿ ಭೇಟಿಯಾಗಿ ಅವರ ಆಶೀರ್ವಾದ ಕೇಳುವಂಥ ಪ್ರಕ್ರಿಯೆಯನ್ನು ನಾವು ಕಳೆದ ಒಂದು ತಿಂಗಳಲ್ಲಿ ಮಾಡಿದ್ವಿ. ಪ್ರತಿ ಕಡೆ ಹೋದಂದು ಪ್ರಿಯಾಂಕಾ ಅಕ್ಕವ್ರಿಗಾಗಿರ್ಬೋದು, ನಮಗಾಗಿರ್ಬೋದು, ತಂದೆ ಸತೀಶ್ ಜಾರಕಿಹೊಳಿಗೆ ಎಲ್ಲ ಕಡೆ ಒಂದು ಒಳ್ಳೆಯ ಆದಂಥ ರೆಸ್ಪಾನ್ಸ್ ಜನರಿಂದ ಸಿಗ್ತಾಯಿತ್ತು. ಈಗಿನ ವಾತಾವರಣ ನೋಡಿದ್ರೆ ಖಂಡಿತ ಪ್ರಿಯಾಂಕಾ ಅಕ್ಕ ಅವರಿಗೆ ಗೆಲುವು ನಿಶ್ಚಿತ ಅಂತ ಈ ಸಂದರ್ಭದಲ್ಲಿ ನಾವು ಹೇಳ್ಬೋದು.
ಸರ್, ಈಗ ತಾವು ಭಾಳಷ್ಟು ಏನಂತಂದರೆ ಹಿಂದೆ ತಂದೆಯವರ ಕ್ಷೇತ್ರದಲ್ಲಿ ಓಡಾಡಿ ಅವರ ಪರವಾಗಿ ವಿಧಾನಸಭಾ ಚುನಾವಣೆಯಲ್ಲಿ ಪ್ರಚಾರ ಮಾಡಿದ್ರಿ. ಅದಾದ ನಂತರ ಇದು ಇದು ಈ ರೀತಿ ಯಾವ ರೀತಿ ಸವಾಲಿತ್ತು ಇದು ನಿಮ್ಮ? ಯಾಕಂತಂದ್ರೆ ಇಡೀ ರಾತ್ರಿ ಹಗಲ ಅನ್ನೋದೇ ಬಿಸಿಲು ಅನ್ನೋದೇ ಓಡಾಡ್ತಾ ಇದ್ರಿ, ಎಲ್ಲೆಲ್ಲಿ ಓಡಾಡಿದ್ರಿ, ಜೊತೆಗೆ ಯಾವ ರೀತಿ ಸವಾಲಿತ್ತು ಇದು?
ಸಾಕಷ್ಟು ಯಾಕಂದ್ರೆ ಹೊಸ ಅನುಭವ ಇತ್ತು ಅಂತ ನಾವು ಹೇಳ್ಬೋದು. ಯಾಕಂದರೆ MLA ಚುನಾವಣೆ ಒಂದು ರೀತಿ ಬೇರೆ ಆಗಿರುತ್ತೆ, MP ಚುನಾವಣೆ ಒಂದು ರೀತಿ ಬೇರೆ ಆಗಿರುತ್ತೆ. ಮತ್ತು ಚಿಕ್ಕೋಡಿ ಮತಕ್ಷೇತ್ರ ಒಂದು ಹೊಸ ಜವಾಬ್ದಾರಿ, ತಂದೆಯವರಾಗಿರ್ಬೋದು ಅಕ್ಕವ್ರ ಮೇಲೆ ಒಂದು ದೊಡ್ಡ ಜವಾಬ್ದಾರಿ ಅವ್ರ ಹೆಗಲ ಮೇಲೆ ಇರೋ ಕಾರಣಕ್ಕಾಗಿ ಸಾಕಷ್ಟು ನಾವು ಕೂಡ ಒಂದು ಅತಿ ಹೆಚ್ಚು ಶ್ರಮವನ್ನು ನಾವು ವಹಿಸ್ಬೇಕಾಗ್ತದೆ. ಅದಕ್ಕೆ ಆ ನಿಟ್ಟಿನಲ್ಲಿ ಇವತ್ತು ಎಲ್ಲರೂ ತಂದೆಯವರಾಗಿರ್ಬೋದು, ಅಕ್ಕವರಾಗಿರ್ಬೋದು, ನಮ್ಮ ಪಕ್ಷದ ಕಾರ್ಯಕರ್ತರು, ಮುಖಂಡರು, ಎಲ್ಲ ಶಾಸಕರಾಗಿರ್ಬೋದು, ಸಾಕಷ್ಟು ಕೆಲಸ ಕಾರ್ಯವನ್ನು ಅವರು ಮಾಡಿದ್ದಾರೆ. ಅದಕ್ಕೆ ನಮಗೆ ಒಳ್ಳೆಯ ಒಂದು ರಿಸಲ್ಟ್ ಸಿಗುತ್ತಂತ ಇದ್ದಾರೆ ನಾವು ನಿರೀಕ್ಷೆ ಮಾಡ್ತೀವಿ.
ರಿಸಲ್ಟ್ ಏನು ಎಕ್ಸ್ಪೆಕ್ಟೇಷನ್ ಮಾಡ್ತಾ ಇದ್ದೀರಿ ಸರ್? ಎಷ್ಟು ಲೀಡ್ ಎಕ್ಸ್ಪೆಕ್ಟೇಷನ್ ಮಾಡ್ತಾ ಇದ್ದೀರಿ? ಯಾಕಂತಂದ್ರೆ ನೀವು ಇದುವರೆಗೂ ಮತಗಟ್ಟೆಗಳಿಗೆ ಓಡಾಡಿದಿರಿ, ಜೊತೆಗೆ ಭಾಳಷ್ಟು ನಾಯಕರನ್ನ ಭೇಟಿಯಾಗಿದ್ದೀರಿ, ನಿನ್ನೆಯಿಂದ ಕಾರ್ಯತಂತ್ರ ರೂಪಿಸ್ತಾ ಇದ್ದೀರಿ. ಏನು ರಿಸಲ್ಟ್ ಬರ್ಬೋದು ಅಂತ ಹೇಳಿ ತಮ್ಮ ನಿರೀಕ್ಷೆ ಏನು ಇಟ್ಕೊಂಡಿದ್ದೀರಿ?
ಗೆಲುವಂತೂ ನಿಶ್ಚಿತ ಅಂತ ಹೇಳ್ಬೋದು. ಅದ್ರ ಲೀಡ್ ನೋಡೋಣ, ಎಷ್ಟು ಜೂನ್ 4ರವರೆಗೂ ಜನರು ಯಾವ ರೀತಿ ತೀರ್ಪು ಕೊಡ್ತಾರಂತೆ ನೋಡೋಣ. ಸಾಧ್ಯತೆ ಹೆಚ್ಚಾನ ಹೆಚ್ಚು ಲೀಡ್ ನಾವು ಬರ್ತಾರಂತ ನಾವು ನಿರೀಕ್ಷೆ ಮಾಡ್ತದೆ. ಈಗಿನ ಇನ್ನೊಂದು ಸ್ವಲ್ಪ ಈ ಪೋಲಿಂಗ್ ಕ್ಲೋಸ್ ಆದಮೇಲೆ ನಮಗೊಂದು ಸರಿಯಾದ ಫಿಗರು ಎಲ್ಲ ನಾವು ಎಲ್ಲ ಕಡೆಯಿಂದ ಮಾಹಿತಿಯನ್ನು ಸಂಗ್ರಹ ಮಾಡಿದಾದ್ಮೇಲೆ ಒಂದು ಸರಿಯಾದ ಒಂದು ಫಿಗರನ್ನು ನಾವು ಎಸ್ಟಿಮೇಟ್ ಮಾಡ್ಬೋದು.
ಏನು ಪಾಸಿಟಿವ್ ಆಯ್ತು ಸರ್? ಯಾಕಂತಂದ್ರೆ ಮೇಡಮ್ ಅವರು ಫಸ್ಟ್ ಟೈಮ್ ಎಲೆಕ್ಷನ್, ಇವರಿಗೆ ನಿಮ್ಮ ಫಾದರ್ಗೆ ಏನು ಹೊಸದೇನಲ್ಲ ಎಲೆಕ್ಷನ್, ಯಾವ ರೀತಿ ಸಹಕಾರ ಸಿಕ್ತು ನಿಮ್ಮ ಕ್ಷೇತ್ರದಲ್ಲಿ?
ನಮ್ಮ ಯಮಕನಮರಡಿ ಮತಕ್ಷೇತ್ರದಲ್ಲಿ ಹೋದ MLA ಚುನಾವಣೆಯಲ್ಲಿ ಯಾವ ರೀತಿ ವಾತಾವರಣ ಇತ್ತು, ಅದಕ್ಕಿಂತ ಹೆಚ್ಚಾಗಿ ಕಾರ್ಯಕರ್ತರು ಆಗಿರ್ಬೋದು, ಮುಖಂಡರು ತಾವಾಗೆ ಪ್ರಿಯಾಂಕಾ ಅಕ್ಕ ಅವರಿಗೆ ಆಶೀರ್ವಾದವನ್ನು ಅವರು ಸೂಚಿಸಿದರು. ಅದಕ್ಕೆ ಹೋದ ಸತಿ ಎಷ್ಟು ಯಮಕನಮರಡಿಯಲ್ಲಿ ಲೀಡ್ ಆಗಿತ್ತು, ಅದಕ್ಕಿಂತ ಹೆಚ್ಚು ಲೀಡನ್ನು ಈ ಸರ್ತಿ ನಾವು ನಿರೀಕ್ಷೆ ಮಾಡ್ತಾ ಇದ್ದೇವೆ ಮತ್ತು ಆ ರೀತಿ ವಾತಾವರಣ ಕೂಡ ಇದೆ. ಅದಕ್ಕೆ ಪ್ರಿಯಾಂಕಾ ಅಕ್ಕ ಅವರು ಯಮಕನಮರಡಿ ಮತಕ್ಷೇತ್ರದಿಂದ ಅವರು ಒಂದು 2-3 ವರ್ಷಗಳ ಹಿಂದೆ ಅವರು ರಾಜಕೀಯ ಜೀವನವನ್ನು ಅವರು ಪ್ರಾರಂಭ ಮಾಡಿದರು. ಅದಕ್ಕೆ ಆ ನಿಟ್ಟಿನಲ್ಲಿ ಇವತ್ತು ಯಮಕನಮರಡಿ ಮತಕ್ಷೇತ್ರ ಜನರು ವಿಶೇಷವಾಗಿ ಅವ್ರ ಮೇಲೆ ಭಾಳಷ್ಟು ಒಂದು ಪ್ರೀತಿ ಆಗಿರ್ಬೋದು, ಒಂದು ಕಾಳಜಿಯನ್ನು ಇಟ್ಟಿದ್ದಾರೆ. ಅದಕ್ಕೆ ಆ ರಿಸಲ್ಟಲ್ಲಿ ನಮಗೂ ಅದನ್ನ ಕಂಡೇ ಕಂಡದಂತ ನಮ್ಮೊಂದು ಭರವಸೆ.
ಸರ್, ಈಗ ನುರಿತು ಬಿಟ್ಟಿದ್ದೀರಿ, ಟ್ರೈನಿಂಗ್ ತೊಗೊಂಡಿದ್ದೀರಿ ತಂದೆಯವ್ರ ಕಡೆಯಿಂದ, ಎಲೆಕ್ಷನ್ಗಳನ್ನು MLA election ಮಾಡಿದಿರಿ, MP election ಮಾಡಿದಿರಿ, ತಾವು ಮುಂದೆ ರಾಜಕೀಯ ಯಾವಾಗ ಅಂತ ಏನಂತಂದರೆ ಭಾಳ ನಿರೀಕ್ಷೆ ಇದೆ ನಿಮ್ಮೆಲ್ಲ ಕಾರ್ಯಕರ್ತರಿಗೆ, ಅಭಿಮಾನಿಗಳಿಗೆ. ರಾಹುಲ್ ಜಾರಕಿಹೊಳಿ ಅವರು ಮುಂದೆ ಯಾವ ರೀತಿ ರಾಜಕೀಯಕ್ಕೆ ಎಂಟ್ರಿ ಆಗ್ತಾರೆ, ಯಾವಾಗ ಆಗ್ತಾರೆ, ಜೊತೆಗೆ ಯಾವ ಚುನಾವಣೆ ಮೂಲಕ ರಾಜಕೀಯಕ್ಕೆ ಬರ್ತಾರೆ ಅನ್ನೋ ಕುತೂಹಲ ಇದೆ.
ಈಗ ಸದ್ಯವರೆಗೂ ತಂದೆಯವರಾಗಿರ್ಬೋದು, ಪಕ್ಷ ಕೊಟ್ಟಂಥ ಒಂದು ಜವಾಬ್ದಾರಿಗಳನ್ನ ನಾವು ಎಲ್ಲ ಮಾಡ್ತಾಯಿದೆ, ನಿಷ್ಠಾವಂತರಾಗಿ ನಾವು ಮಾಡ್ತೇವೆ. ಅದಕ್ಕೆ ಮುಂದಿನ ದಿನಗಳಲ್ಲಿ ಯಾವ ರೀತಿ ಅವಕಾಶಗಳಾಗಿರ್ಬೋದು, ವರಿಷ್ಠರಾಗಿರ್ಬೋದು, ಏನು ನಿರ್ಣಯ ತಗೋತಾರೆ ಅದ್ರ ಮ್ಯಾಗ ನಮ್ಮ ರಾಜಕೀಯ ಜೀವನ ಹೋಗ್ತದೆ. ಅದಕ್ಕೆ ಸಾಧ್ಯದಷ್ಟು ಮುಂದಿನ ದಿನಗಳಲ್ಲಿ ನೋಡೋಣ ಯಾವ ರೀತಿ ಪ್ರೀತಿ ಜನರು ಮಾಡ್ತಾರೆ, ಆ ತಕ್ಕಂತೆ ನಾವು ತಂದೆಯವರು ಯಾವ ರೀತಿ ನಿರ್ಧಾರ ತಗೋತಾರೆ ಅದ್ರ.